ವೀಕ್ಷಕರೇ, Manjunath ಅವರ ಪುತ್ರ ಅಭಿಜಯ ನನ್ನ ಜೊತೆ ಇದ್ದಾರೆ. ಅಭಿಜಯ, ನಿನ್ನ ನೋಡಿ ತುಂಬ ಅತ್ತಿದ್ದೀನಪ್ಪ ನಾನು. ನೀನು ರಕ್ತ ತುಂಬಿದ ಆ ಮುಖ, ಆ ಒಂದು ಅಸಹಾಯಕತೆ, ಆ ವಿಡಿಯೋದಲ್ಲಿ ನಡ್ಕೊಂಡು ಬರ್ತಾ ಇದ್ದದ್ದು ನೋಡಿ ನಾನು ತುಂಬ ಹತ್ಬಿಟ್ಟೆ. ಬಟ್ ನೀನು ಧೈರ್ಯವಾಗಿದ್ದೆ, ನಿಂಗೆ ಧೈರ್ಯ ಎಲ್ಲಿಂದ ಬಂತಪ್ಪ?
ಗೊತ್ತಿಲ್ಲ ನಂಗೆ. ಆ ಟೈಮಲ್ಲಿ ನಂಗೇನು ಪ್ರೋಸೆಸ್ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ನನಗೆ ತುಂಬ ನಂಗೆ ಏನಾಗ್ತಿದೆ ಅನ್ನೋ ನಂಬಕ್ಕಾಗ್ತಿರ್ಲಿಲ್ಲ. ನಂಗೆ ಒಂಥರ ರೋಷ, ಬೇಜಾರೆಲ್ಲ ಒಂದೇ ಸತಿಗೆ. ನಾನು ತುಂಬ ಹೆಲ್ಪ್ಲೆಸ್ ಆಗಿದೆ ಆ ಟೈಮಲ್ಲಿ. ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಹೆಂಗೆ ಬಂತು ಅಂತ ನಂಗೂ ಗೊತ್ತಿಲ್ಲ.
ಬಟ್ ಏನು ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ. ನೀನು ಅವ್ನಿಗೆ ಯಾವನಿಗೂ ಅಂದೆ ಅಂತೆ ಆ ರಾಕ್ಷಸನಿಗೆ, ಏ ಕುತ್ತೆ ಮುಜೆ ಬಿ ಮಾಡಾಲು ಅಂತ. ಯಾಕೆ ಹಂಗೆ ಹೇಳ್ಬೇಕ?
ನಂಗೆ ಆ ಟೈಮಲ್ಲಿ ಅಸಹಾಯಕ ಪರಿಸ್ಥಿತಿ. ಅಪ್ಪ ಇಲ್ಲ, ಗೊತ್ತಾಯ್ತು ಅವರು ಡೆತ್ ಆಯ್ತಂತ. ಇನ್ನು ಏನು ಏನು ತೋಚ್ತಾನೆ ಇರಲಿಲ್ಲ. ಹಂಗೆ ಹೇಳ್ಬಿಟ್ಟೆ. ಒಂಥರ ಯಾಕಾರು ಇಲ್ಲಿಗೆ ಬಂದೆ ಕಾಶ್ಮೀರಿಗೆ, ಯಾಕೆ ಅಪ್ಪಂಗೆ ಹಿಂಗೆ ಆಗ್ಬಿಡ್ತಲ್ಲ, ಅವ್ರು ಎಷ್ಟು ಎಂಜಾಯ್ ಮಾಡ್ಕೊಂಡಿದ್ರು, ಸಡನ್ ಹಿಂಗೆ ಆಗ್ಬಿಡ್ತಲ್ಲ ಅಂತ ಹೇಳಿ ನನಗೆ ಏನೂ ಇದಾಗಲಿಲ್ಲ.
ಹೆಂಗಿದ್ದ ಅವನು ನೋಡಕ್ಕೆ? ಇಬ್ರ
ನೋಡಿದ್ದು ಒಬ್ನನ್ನ ಹಿಂದ್ಗಡೆಯಿಂದ ನೋಡಿದೆ, ಇನ್ನೊಬ್ರು ಮುಂದ್ಗಡೆನೇ ಇದ್ದ ಅವನು. ಅವನು ಹಾಂ, ನನ್ ನೋಡ್ದ.
ನಿನ್ನ ನೋಡ್ದ ಅವನು? ನೋಡ್ದ?
ನಾನು ಹತ್ರ ಹೋಗಿ ಅವನ ಹತ್ರ ಹೇಳ್ದೆ ಹಂಗೆ. ಅವಾಗ ಅವನು ಹೇಳಿದ್ದು ಮೋದಿ ಕೋ ಬೋಲೋ ಅಂತ. ಅವನು ಅವಾಗ ಹಂಗೆ ಹೇಳಿದ್ದು.
ಹೆಂಗಿತ್ತು ಅವನ ಮುಖ? ರೋಷಾವೇಶದಲ್ಲಿ ಹೇಳಿದ್ನ ಅಥವಾ ತುಂಬಾ ಕೂಲಾಗಿ?
ಅವನು ನಾರ್ಮಲಾಗೇ ಇದ್ದ. ಅದೆಲ್ಲ ಅವನಿಗೆ ಏನೂ ಅಲ್ಲ, ಒಂದು ಅದೆಲ್ಲ ಏನೂ ಅಲ್ಲ.
ರಕ್ತ.
ಅದು ಅವನಿಗೆ ಅದು ಮರ್ಡರ್ ಮಾಡೋದು, ಆ ಥರ ಸಾಯಿಸೋದೆಲ್ಲ ಅವನಿಗೆಲ್ಲ ಏನು ಆಟ, ಸುಮ್ಮನೆ ಒಂಥರ ಮಷೀನ್ ಥರ ಇದ್ರು ಅಷ್ಟೇ ಅವ್ರು.
ನೀನು ಕೊನೆಗೆ ನೋಡಿದಾಗ ಅಪ್ಪ ಉಸಿರಾಡ್ತಾ ಇದ್ದ?
ಇಲ್ಲ, ಒಂದು ಹೊಡೆದಿದ್ದು ಹೋಗಿದ್ದಷ್ಟೇ, ಉಸಿರಾಡ್ತಿರ್ಲಿಲ್ಲ. ನಾನು ಚೆಕ್ ಮಾಡಿದೆ, ನಾನೆಲ್ಲ ಮಾಡಿದೆ, ನಥಿಂಗ್.
ಅಮ್ಮನ್ ಹೆಂಗ್ ಧೈರ್ಯ ತುಂಬಿದೆ? ನಿನಗೆ ನಾನು, ನನಗೆ ನೀನು.
ಹಾಂ, ಎಕ್ಸಾಕ್ಟ್ಲಿ ಹಂಗೆ ಹೇಳಿದ್ದು ಅಷ್ಟೇ. ಏನೇ ಏನೇ ಬಂದರೂ, ಏನೇ ಆದರೂ ಒಟ್ಟಿಗೆ ಫೇಸ್ ಮಾಡೋಣ, ನಾನು ನಿನ್ನ ಜೊತೆ ಇರ್ತೀನಿ ಅಂದೆ ಅಷ್ಟೆ.
ಅಪ್ಪ ಯಾವತ್ತಾದ್ರೂ ಈ ಥರದ್ದು ಏನಾದ್ರು ಮಾತಾಡ, ನೀನು ಸ್ಟ್ರಾಂಗ್ ಆಗಿರ್ಬೇಕು ಮಗನೇ, ನೀನು ಧೈರ್ಯವಾಗಿರ್ಬೇಕು, ತುಂಬಾ ಪ್ಯಾಂಪರ್ಡಾ ಅಥವಾ ಹೆಂಗೆ?
ಹ್ಞೂ, ಒಂಥರ 50-50 ಅಂತಲೂ ಹೇಳ್ಬೋದು. ಕೆಲವೊಂದು ವಿಷಯದಲ್ಲಿ ತುಂಬ ಎಮೋಷ್ನಲ್ ಆಗ್ತಾರೆ, ಕೆಲವೊಂದು ವಿಷಯದಲ್ಲಿ ತುಂಬ ಪ್ರಾಕ್ಟಿಕಲಾಗಿ ತುಂಬ ಸ್ಟ್ರಾಂಗಾಗೂ ಮಾತಾಡ್ತಿದ್ರು. ಆ ಥರ ಇದ್ದರು.
ನೀನು ಪ್ಯಾಂಪರ್ಡಾ ಮನೇಲೆಲ್ಲ ತುಂಬಾ ಪ್ಯಾಂಪರ್ ಮಾಡ್ತಾ ಇದ್ರ ಅಥವಾ ನೀನ್ ಮೊದ್ಲಿಂದನೂ ಒಂದ್ ಸ್ವಲ್ಪ ಧೈರ್ಯನಾ ನೀನು ಹೇಳ್ತಿದ್ಯಲ್ಲ?
ಹಾಂ, ಇಲ್ಲ, ಹಂಗೇನು ತುಂಬ ಏನು ಪ್ಯಾಂಪರ್ ಮಾಡಿಲ್ಲ, ತುಂಬ ಇದು ಮಾಡೇ ಬೆಳೆಸ್ಯಾರೆ.
ಸೊ ನೀವು ಕೆಳಗಡೆ ಬರ್ಬೇಕಾದ್ರೆ ನಿಮ್ಮನ್ನ ಒಬ್ಬ ಎತ್ಕೊಂಡು ಬರ್ತಾನೆ. ಆ ವಿಡಿಯೋ ವೈರಲ್ ಆಗಿದೆ,
ಹ್ಮ್ ಹ್ಮ್.
ಅವನೇನಾದ್ರೂ ಈ ಕಾರ್ಯಕ್ರಮ ನೋಡಿದ್ರೆ ಒಂದು ವೇಳೆ ಏನ್ ಹೇಳಕ್ ಇಷ್ಟ?
ಅವರು ಒಂಥರ ನಮಗೆ ಅಣ್ಣ ಇದ್ದಾಗೆ. ಅವರು ಹೇಳ್ತಿದ್ರು, ಆಪ್ ಮೇರೆ ಭಯ್ಯ ಜೈಸೆ ಹೋ ಆ ಜಾओ ಅಂತ.
ಎತ್ಕೊಂಡ್ ಬಂದ್ರು.
ಹಾ, ಪಕ್ಕ ಬಾಡಿ ಸಿಕ್ಕೇ ನಾನು ಅವ್ರಿಗೆ ಮತ್ತೆ ಮತ್ತೆ ಕೇಳ್ತಿದ್ದೆ, ದಯವಿಟ್ಟು body, at least body please.
ಬರುವಾಗ ಭಯ ಆಗ್ಲಿಲ್ವಾ, ಮತ್ತೆ ಅಪ್ಪ ಸಿಗ್ತಾರಾ, ಡೆಡ್ ಬಾಡಿ ಸಿಗುತ್ತಾ?
ಅದೇ ಅದೊಂಥರ ಇತ್ತು, ಸಿಗತ್ತೋ ಇಲ್ವೋ ಅಂತ ಇತ್ತು. ಅವ್ರಿಗೆ ಕೇಳ್ತಿದ್ದೆ, ಬಾಡಿ ಮಿಲೇಗಾನ ವರ್ನಾ ಮೈ ನಹೀ ಆಊಂಗಾ ಅಂತ ಹೇಳ್ತಿದ್ದೆ ಅವರಿಗೆ. ಅವರು ಮಿಲೇಗಾ ಹಿ ಮಿಲೇಗಾ, ಟೆನ್ಷನ್ ಮತ್ ಲೋ, ಆಪ್ ಮೇರೆ ಭಯ್ಯ ಜೈಸೆ ಹೋ, ಅಜಾओ ಅಜಾओ ಅಂತ ಹೇಳಿ, ಬಾಯ್ ಬಾಯ್ ಜೈಸೆ ಹೋ ಅಂತ ಹೇಳಿ ಕೆಳಗಡೆ ಕರ್ಕೊಂಬಂದ್ರು.
ನೀನು ನಿಂಗೂ you are 18 years, ನಿಂಗೂ ಗೊತ್ತಾಗುತ್ತೆ ಏನು ನಡೀತಾ ಇದೆ ಅಂತ. ಸೊ ಈಗ ಜಸ್ಟ್ ಈ ವಿಚಾರದಲ್ಲಿ ನಡೀತಾ ಇರೋ ಪಾಲಿಟಿಕ್ಸ್ ಕೂಡ ನಿನ್ಗೆ ಅರ್ಥ ಆಗುತ್ತೆ. ನೀನು ಪಾಲಿಟಿಕ್ಸ್ ಬಗ್ಗೆ, ಈ ಹಿಂದೂ ಮುಸ್ಲಿಂ ನಡೀತಾ ಇದೆ ಅಲ್ಲ, ಅದಕ್ಕೇನಾದರೂ ಮಾತಾಡ್ಬೋದಾ?
ಏನಂತ ಮಾತಾಡ್ಲಿ ನಂಗೆ?
ಆದರೆ ನಿನಗೆ ಅಪ್ಪನನ್ನು ಕೊಂದವರು ಮುಸ್ಲಿಂ, ನಿನ್ಗೆ ಹೆಲ್ಪ್ ಮಾಡಿದವರು ಮುಸ್ಲಿಂ, ಹೆಂಗೆ ಹೇಳೋದು ಯಾರು ಒಳ್ಳೆಯವರು ಯಾರು ಕೆಟ್ಟವರು? ಕಷ್ಟ ಅಲ್ವಾ? ಕೊನೆಯದಾಗಿ ನೀನು ನಿಮ್ಮ ಅಪ್ಪಂಗೆ ಒಂದು ಮುತ್ತು ಕೊಟ್ಟೆ.
ಹ್ಮ್.
ನಿಮ್ಮ ಅಪ್ಪಂಗೆ ಒಂದು ಮುತ್ತು ಕೊಟ್ಟೆ.
ಹ್ಮ್.
ಏನು ಹೇಳ್ದೆ?
ನಿಮ್ಮನ್ನ, ನೀವು ನನ್ನೊಳಗೇನೆ ಇರ್ತೀರಾ, ನನ್ನ ಪ್ರತಿಯೊಂದು ಬ್ಲಡ್ಲಲ್ಲೂ ನೀವು ಇದ್ದೇ ಇರ್ತೀರಾ ಅಂತ ಹೇಳಿ ಇದು.
ಅವನೇನಾದ್ರೂ ನಿನ್ನ ಎದುರುಗಡೆ ಬಂದ್ರೆ ಏನು ಹೊಡೆದ?
ಏನು ಮಾಡ್ತೀನಿ ಗೊತ್ತಲ್ಲ ನಿಮಗೆ.
ಏನ್ ಮಾಡ್ಬೇಕು ಮೋದಿ ಸರ್ಕಾರ ಅಥವಾ ಗೌರ್ಮೆಂಟ್ ಏನ್
ನಾನೇನು ಆ್ಯಕ್ಷನ್ ತೊಗೊಬೇಕಷ್ಟೆ. ಜನರು ಮೈಂಡ್ಸೆಟ್ ಚೇಂಜ್ ಮಾಡ್ಕೊಬೇಕು.
ಬಟ್ ಅಲ್ಲೊಂದು ಸೆಕ್ಯೂರಿಟಿ ಟೈಟ್ ಇದ್ದಿದ್ರೆ ಅಪ್ಪ ಇವತ್ತು ಉಳಿತಾ ಇದ್ರು ಅಂತ.
ಅಲ್ಲಿ ಆ ಪಾಯಿಂಟ್ ಇದರಲ್ಲಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತೀವಲ್ಲ, ಅಲ್ಲಿ ಯಾರೂ ಇರಲಿಲ್ಲ. ಬಟ್ ಕೆಳಗಡೆ ಎಲ್ಲ ಇಡೀ ಕಾಶ್ಮೀರ ಎಲ್ಲ ನೋಡಿದ್ವಿ, ತುಂಬ CRPF ಎಲ್ಲ ಇದ್ರು. ಆಮೇಲೆ ಅಲ್ಲಿ ಕೆಳಗಡೆ ಅಲ್ಲಿ ಟಾಪಲ್ಲಿ ಇದ್ವಲ್ಲ, ಅದು ಕೆಳಗಡೆ ಇದ್ರು CRPF. ಆ ಜಾಗದಲ್ಲಿ ಇರಲಿಲ್ಲ ಅಷ್ಟೆ. ಯಾಕಂದರೆ ಅಲ್ಲಿ ಅವರು ಹೇಳ್ತಿದ್ರು ಕಾಶ್ಮೀರ್ ಲೋಕಲ್ಸು, ಯಾವತ್ತೂ ಹಿಂಗಾಗಿರ್ಲಿಲ್ಲ ಪೆಹಲ್ಗಾಮಲ್ಲಿ, ಎಸ್ಪೆಷಲಿ ಅದು ಟೂರಿಸ್ಟ್ಗಳಿಗೆ ಯಾವತ್ತೂ ಟಾರ್ಗೆಟ್ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಇದಾಗಿತ್ತು ಪೆಹಲ್ಗಾಮಲ್ಲಿ ಅಂತ ಹೇಳಿ.
ದೊಡ್ಡವನಾದ್ಮೇಲೆ ಏನಾಗ್ಬೇಕು ಅನ್ಕೊಂಡಿದ್ಯಾ?
ಒಳ್ಳೆ ಪರ್ಸನ್ ಆಗಬೇಕು ಸೊಸೈಟಿಲಿ ಅಷ್ಟೆ. ಆಮೇಲೆ ಅಮ್ಮನ ಚೆನ್ನಾಗಿ ನೋಡ್ಕೊಬೇಕು ಅಷ್ಟೆ.
ಅಮ್ಮ ಮತ್ತೆ ಅಜ್ಜಿ ನಿನ್
ಅಜ್ಜಿನೂ ಇದೆ, ಚೆನ್ನಾಗಿ ನೋಡ್ಕೊಬೇಕು ಅಷ್ಟೆ.
ನಿನ್ ಭವಿಷ್ಯ ಚೆನ್ನಾಗಿರ್ಲಿ.
ಹ್ಮ್.
ಇಡೀ ಕರ್ನಾಟಕ ಅಲ್ಲ, ಭಾರತದ ಪ್ರತಿಯೊಬ್ಬ ಪ್ರಜೆಯ ಆಶೀರ್ವಾದ ನಿನ್ ಮೇಲೆ.
ಧನ್ಯವಾದ.
ಒಳ್ಳೇದಾಗ್ಲಿ.